ಮಾತೋಶ್ರೀ ಬಸಮ್ಮತಾಯಿ ಪಾಟೀಲ್ ಅವರ ಇಪ್ಪತ್ತೊಂದನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಶ್ರೀ ಎಸ್ ಆರ್ ಪಾಟೀಲ್ ಪ್ರತಿಷ್ಠಾನ್ ರೋಣ, ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ಆಯುರ್ವೇದಿಕ್ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ರೋಣ, S D M Narayan heart centre Dharwad ಹಾಗೂ ಸಾಯಿ ದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಗಜೇಂದ್ರಗಡ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ರೋಗ ತಪಾಸಣೆ ಶಿಬಿರ ನಡೆಯಿತು.
ಅವ್ರನ್ನ ನಮ್ಮ ಈ ಸಮಿತಿಯವರು ಸಂಪರ್ಕ ಮಾಡಿದಾಗ ವಿಶೇಷವಾಗಿ ಅವ್ರ ತಂಡವನ್ನ, ಯಾಕಂದ್ರೆ ಈಗಾಗಲೇ ನಾವು ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಪ್ರತಿ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕಿಗೆ ಅಥವಾ ಮೂರನೇ ಬುಧವಾರ ನಾವು ಈ ನಾರಾಯಣ ಹೃದಯಾಲಯದ ಒಬ್ಬ ತಜ್ಞ ವೈದ್ಯರು ಅಲ್ಲಿಗೆ ಭೇಟಿ ಕೊಟ್ಟು ಅಲ್ಲಿ ಪ್ರತಿ ತಪಾಸಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಈಗಾಗಲೇ ನಾವು ಕಳೆದ ಎರಡು ಮೂರು ವರ್ಷದಿಂದ ಪ್ರಾರಂಭ ಮಾಡಿದ್ದೇವೆ. ಅವ್ರಿಗೆಲ್ಲ ಸಂಪರ್ಕ ಮಾಡಿದಾಗ ಸ್ವಾಭಾವಿಕವಾಗಿ ಡಾಕ್ಟರ್ ಜೊತೆ ಮಾತನಾಡುವಾಗ ಈ ವಿಚಾರ ಹೇಳಿದಾಗ, ಇಲ್ಲ ನಾನೇ ಬರ್ತೀನಿ ಅನ್ನೋ ಮಾತನ್ನ ಕೂಡ ಅವರು ಹೇಳಿ ಇವತ್ತು ಬಂದಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ಬಹಳ ಆತ್ಮೀಯವಾಗಿ ಸ್ವಾಗತ ಮಾಡ್ತೀನಿ. ಆಮೇಲೆ ಅವರು ಬಹಳಷ್ಟು ಅವರ ದಾಖಲೆಗಳು, ಅವರ ಏನು ಇಲ್ಲಿವರೆಗೆ ಅವರ ಈ ಹೃದಯದ ಚಿಕಿತ್ಸೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ರೀತಿಯಲ್ಲಿ ಅವರು ಅಂತ ಹೆಸರನ್ನ ಪಡೆದಿದ್ದಾರೆ. ಈಗ ಅವರು ಈಗಾಗಲೇ ಎಂ ಬಿ ಬಿ ಎಸ್ ಅನ್ನ ಇಲ್ಲಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಹುಬ್ಬಳ್ಳಿ ಅಲ್ಲಿ ಕಾಲೇಜ್ನಲ್ಲಿ ಪಡೆದಿದ್ದಾರೆ. ಎಂ ಎಸ್ ಅನ್ನ ಜನರಲ್ ಸರ್ಜರಿ ಎಸ್ ಎಸ್ ಜಿ ಯೂನಿವರ್ಸಿಟಿ ಗುಜರಾತ್ನಲ್ಲಿ ಮುಗಿಸಿದ್ದಾರೆ. ಮತ್ತು ಎಮ್ ಸಿ ಎಚ್ ಅನ್ನು ಜಯದೇವ್ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಬೆಂಗಳೂರಿನಲ್ಲಿ ಕೂಡ ಮುಗಿಸಿದ್ದಾರೆ. ಅವರು ಅನೇಕ ಈ ಫೆಲೋಶಿಪ್ಪು, ಪಿಡಿಯಾಟ್ರಿಕ್ ಕಾರ್ಡಿಯಾಕ್ ಸರ್ಜರಿ ಇವೆಲ್ಲ ಸಾಕಷ್ಟು ಅನುಭವವನ್ನು ಪಡೆದಂಥವ್ರು. ಬಹುಶಃ ಅವರು ಇಲ್ಲಿವರೆಗೆ ಸುಮಾರು ಎಂಟು ಸಾವಿರ ಹಾರ್ಟ್ ಸರ್ಜರಿಯನ್ನು ಅವ್ರು ಮಾಡಿದ್ದಾರೆ ಅನ್ನೋ ಮಾತು ಭಾಳ ಅಭಿಮಾನಲಿಂದ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ವಿಶೇಷವಾಗಿ ನನಗೆ ತಿಳಿದಂಗೆ ನಾವರು ವಿಶೇಷತೆಯಲ್ಲಿ ಮಾಡಿದ್ದು ಮತ್ತು ಪತ್ರಿಕೆಗಳಲ್ಲಿಯೂ ಬಂದಿದ್ದು ಏನಂದ್ರೆ, ಹದಿನೇಳು ವರ್ಷದ ಹದಿನೇಳು ದಿವಸದ ಹದಿನೇಳು ದಿವಸ ಹದಿನೇಳು ದಿವಸದ ಮಗು ಹದಿನೇಳು ದಿವಸದ ಮಗುದು ಹಾರ್ಟ್ ಓಪನ್ ಹಾರ್ಟ್ ಸರ್ಜರಿ ಮಾಡ್ಯಾರ ಅವ್ರು. ಹೀಗೆ ಇಂಥ ಭಾಳಷ್ಟು ಅನೇಕ ನಮ್ಮ ಇಲ್ಲಿ ಗುಡ್ಸಾರು ವಕೀಲರು ಅದಾರ, ನಾವು ಅದೀವಿ, ಎಲ್ಲ ನಮ್ಮ ಎಲ್ಲ ಅವರೇ ಮಾಡಿದ ಹಾರ್ಟ್ ಸರ್ಜರಿ. ಇಂಥ ಭಾಳಷ್ಟು ನಮ್ಮ ಭಾಳ ಪ್ರಸಿದ್ಧಿಯನ್ನು ಪಡೆದವ್ರು. ಯಾಕಂದ್ರೆ ಇಲ್ಲಿ ಎಲ್ಲರೂ ಬಂದ್ರೆ ಮೊದ್ಲು ಅವ್ರಿಗೆ ಫೋನ್ ಮಾಡಿ ಹೇಳ್ರಿ, ನಾವು ಹೋಗ್ತೀವಿ ಅಂತ ಬರ್ತಾರೆ. ಹಾಂ, ರೆಫರೆನ್ಸ್ ಇಲ್ಲ ಅಂದ್ರು ಹೆಸರು ಹೇಳುತ್ತಲೇ ಅವ್ರು ರೆಫರೆನ್ಸ್ಗಿಂತ ಬಲ ಹಚ್ಕೊಂಡು ಮಾಡೋರು ಅವರು. ಮತ್ತು ಅವ್ರು ನಮ್ಮ ಮಗಳು ಏನದ ಲಕ್ಷ್ಮಿ, ಆಕಿನೂ ಡಾಕ್ಟ್ರು, ಅನೆಸ್ಥೇಷಿಯನ್ ಆಕಿ. ಹೀಗೆ ಇಬ್ಬರದ್ದು ಅಲ್ಲಿ ಕಾರ್ಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಕೂಡ ಇದ್ದಾರೆ.
ಸಮಾಧಾನ ಮಾಡಿ, ಕಷ್ಟ ಟೈಮ್ನಲ್ಲಿ ಹೆಲ್ಪ್ ಮಾಡಿ, ಅಥವಾ ನಾವು ಒಳ್ಳೆಯದನ್ನು ಏನಾದರೂ ಮಾಡಿದಾಗ ನಮ್ಮ ಅಭಿನಂದನೆ ಸಲ್ಲಿಸಿ ನೀಡಿರುವಂಥ ಶ್ರೀ ಎಸ್ ಪಾಟೀಲ್ ಮಾಮವರಿಗೆ ನಮಸ್ಕಾರಗಳು. ಮತ್ತು ಸಭೆಯಲ್ಲಿ ಇರುವಂಥ ಎಲ್ಲ ವೇದಿಕೆ ಮೇಲೆ ಹಿರಿಯರಂಥ ಎಲ್ಲ ಜೀರೆಯವರಾಗಲಿ, ಬಂಡಿಯವರಾಗಲಿ, ಬಾಗ್ಮಾರ್ ಸರ್ ಆಗಲಿ, ಮತ್ತು ಘೋರ್ಪಡೆ ಚೌಡಿ, ಇನ್ನೂ ಅನೇ ಅನೇಕ ಜನರಿದ್ದಾರೆ. ಎಷ್ಟು ಜನರಿಗೆ ನಾನು ನಿಜವಾಗಿ ಪರ್ಸ್ನಲಿ ನಾನು ಪರಿಚಯ ಇದನ್ನೆಲ್ಲ ನಾನು ಹೇಳೋಕ್ಕಾಗಲ್ಲ. ಬಟ್ ಮಾಮಾರು ಹೇಳ್ದಂಗೆ ಒಂದು ಮಾತು, ನಾವು ಒಂದು ಸ್ಮಾಲ್ ಪ್ಲೇಸ್ನಿಂದನೇ ಬೆಳೆದು ಬಂದಿದ್ದೀವಿ. ಕನ್ನಡ ಮೀಡಿಯಮ್ನೆಲ್ಲ ಓದಿ ಒಂದು ಹಳ್ಳಿಯಲ್ಲಿ ಬೆಳೆದು ಬಂದು ಒಂದು ವಾತಾವರಣದಿಂದ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಕ್ವಾಲಿಫಿಕೇಷನ್ಸ್ ಮಾಡಿ ಒಂದು ಏನು ನಾವು ಒಂದು ಹೈಯೆಸ್ಟ್ ಒಂದು ಅತಿ ಡಿಫಿಕಲ್ಟ್ ಫೀಲ್ಡ್ ಅಂತ ನಾವೇನು ಹೇಳ್ತೀವಿ ಹಾರ್ಟ್ ಸರ್ಜರಿ ಅಂತಂತಂದರೆ, ಆ ಒಂದು ಫೀಲ್ಡ್ನಲ್ಲಿ ನಾವು ಇಷ್ಟು ದೂರ ಬೆಳೆದು ಬರಬೇಕು ಅಂತಂದರೆ ತಾಯಿ ಕೊಡುಗೆ ನಿಜವಾಗಿ ಅಪಾರವಾಗಿರುತ್ತೆ. ಆ ವಿಷಯದಲ್ಲಿ ನಾನು ನಮ್ಮ ತಾಯಿ ಮಾಡಿದ ಒಂದು ಆ, ಸೇವೆ ಆಗಲಿ, ಸ್ಯಾಕ್ರಿಫೈಸ್ ಆಗಲಿ, ಅದನ್ನು ಇನ್ನೂ ತನಕ ನನ್ನ ನೆನಪಲ್ಲಿರುತ್ತೆ. ಅದೊಂದು ನಾವು ಹೆಮ್ಮೆ ಅಂತ ಇದ್ದೇ ಇರುತ್ತೆ. ಈ ಒಂದು ಇವತ್ತಿನ ದಿನಕ್ಕೆ ನಾವು ಹೃದಯ ಒಂದು ಶಿಬಿರ ಆರ್ಕೊಂಡೋದೊಂದು ನಿಜವಾಗಿ ಒಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ಬೋದು. ಯಾವ ತರ ನಾವು ಹೇಳ್ಬೇಕು ಅಂತಂತಂದ್ರೆ, ತಾಯಿ ಹೊಟ್ಟೆಯಲ್ಲಿ ಮಗು ಒಂದು ಜನ್ಮ ಒಂದೇನು ನಾವು ಭ್ರೂಣ ಅಂತ ಏನ್ ಹೇಳ್ತೀವಿ, ಅದು ಸ್ಟಾರ್ಟ್ ಆಗಿ ಕಂಪ್ಲೀಟ್ಲಿ ಬೆಳವಣಿಗೆ ಆಗ್ಬೇಕಾದ್ರೆ ಎಲ್ಲದಕ್ಕಿಂತ ಫಸ್ಟ್ ವರ್ಕ್ ಸ್ಟಾರ್ಟ್ ಮಾಡೋದೇನ ಹೃದಯ. ಆರನೇ ವಾರಕ್ಕನ ಸ್ಟಾರ್ಟ್ ಆಗ್ಬಿಡುತ್ತೆ ಹೃದಯ. ಅವತ್ತು ಏನು ನಾವು ಹೃದಯ ಸ್ಟಾರ್ಟ್ ಆಗುತ್ತೆ ವರ್ಕ್ ಮಾಡಕ್ಕೆ, ಮನುಷ್ಯ ಬದುಕಿರುವ ಕೊನೆ ಕ್ಷಣದವರೆಗೂ ವರ್ಕ್ ಮಾಡುವಂತ ಇರುವಂತ ಒಂದೇ ಒಂದು ಶರೀರದ ಅಂಗಾಂಗ ಅಥವಾ ಅವಯವ ಅಂತಂದ್ರೆ ಹೃದಯ ಅಂತ ನಾವು ಹೇಳ್ಬೋದು. ಈ ದೃಷ್ಟಿಯಿಂದ ನಾವು ನೋಡಿದಾಗ ಹೃದಯ ಒಂದು ನಾವು ಇಂಪಾರ್ಟೆನ್ಸ್ ಕೊಡೋದಾಗ್ಲಿ, ಹೃದಯ ರೋಗಗಳಿಗೆ ನಾವೇನ್ ಬೆಲೆ ಕೊಡೋದಾಗ್ಲಿ ಅತ್ಯಂತ ಆ, ಮುಖ್ಯ ವಿಷಯವಾಗಿದೆ. ಎಸ್ಪೆಷಲಿ ಇನ್ the ಈಗ ನಾವು ಇತ್ತೀಚಿನ ದ- ವರ್ಷಗಳಲ್ಲಿ ನೋಡ್ತಾ ಇರ್ಬೇಕಾದ್ರೆ, ಲಾಸ್ಟ್ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ನೋಡ್ತಿರ್ಬೇಕು ಅಂತಂತಂದ್ರೆ, ತುಂಬಾ ಚಿಕ್ಕ ವಯಸ್ಸಿನಿಂದ ಈ ರೋಗಗಳು ಬರಕ್ಕೆ ಸ್ಟಾರ್ಟ್ ಆಗ್ತದೆ. ಮಕ್ಕಳಲ್ಲಂತೂ ರು- ಹುಟ್ಟಿನಿಂದ ಬರೋ ರೋಗಗಳು ಇದ್ದ ಇದ್ವು. ನಾವೆಲ್ಲ ನಾಲ್ಕು ದಿವಸದ ಮಗುವಿನ ಆಪರೇಷನ್ಸ್ ಕೂಡ ಆ ಸ್ಟೇಜ್ ಇದೆ. ಬಟ್ ಈಗ ವಯಸ್ಕರಾಗ್ಲಿ ದೊಡ್ಡವರಾಗ್ಲಿ ಆಗ್ಲಿ ಕಂಡು ಬರುವಂತ ಒಂದು ರೋಗಗಳು ಈಗ almost thirty years forty years ಇರುವಂತ ಜನರಿಗೆಲ್ಲ ಕಂಡು ಬರ್ತಾ ಇದೆ. ಸೈನ್ ಸೈನ್ಸ್ ವೈಜ್ಞಾನಿಕವಾಗಿ ರಿಸರ್ಚ್ ಅಂತೂ ಮಾಡ್ತಾ ಇದ್ದಾರೆ. ಬಟ್ ಜನರಲ್ ನಾವು ಹೇಳ್ಬೇಕಂದ್ರೆ ನಮ್ಮ ಜೀವನ ಶೈ- ಜೀವನ ಶೈಲಿ ಆಗಲಿ ಅಥವಾ ಒತ್ತಡದ ವಾತಾವರಣದಾಗ್ಲಿ, ಆಹಾರ ವಿಚಾರಗಳಾಗಲಿ, ಇವೆಲ್ಲ ಕಾರಣಗಳಿಂದನೇ ಅದು. ನಾವು ಒಂದು ನಾನು ಏನ್ ಹೇಳ ಬಯಸ್ತದೆ ಈ ಒಂದು ಪರ್ಟಿಕ್ಯುಲರ್ ಇದ್ರಲ್ಲಿ ಅಂತಂದ್ರೆ, ಹೃದಯ ರೋಗಗಳು ಯಾರಿಗೆ ಅವರು ಇಲ್ಲ ಚೆನ್ನಾಗೇ ಇದ್ರು ಆಲ್ ಆಫ್ ಎ ಸಡನ್ ಆಯ್ತು ಅಂತ ಒಂದು ಫೀಲಿಂಗ್ ಬಹಳ ಜನರಿಗೆ ಇದೆ. ಆ ತರ ಜನರಲಿ ಇರಲ್ಲ. ಯಾವುದೇ ಒಂದು ಹೃದಯ ಆ ಲೆವೆಲ್ಗೆ ಪ್ರಾಬ್ಲಮ್ ಕೊಡ್ಬೇಕು ಅಂತಂತಂದ್ರೆ ಒಂದು ಸೂಕ್ಷ್ಮವಾಗಿ ಏನಾದರೂ ಸಂದೇಶಗಳು ಕೊಟ್ಟೆ ಕೊಡ್ತಾ ಇರುತ್ತೆ. ಏನೋ ಎದೆನೋವು ಆಗ್ತಾ ಇರ್ಬೋದು, ಅಥವಾ ಉಪ್ಸ ಆಗ್ತಾ ಇರ್ಬೋದು, ಅಥವಾ ದಮ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ, ಅಥವಾ ಯಾಕೋ ಸ್ವಲ್ಪ ಅವಾಗ ಇವಾಗ ತಲೆ ಚಕ್ರ ಬರ್ತಾ, ಅಥವಾ ಜಸ್ಟ್ ಕ್ಯಾಶುವಲ್ ಯಾಕೋ ಸ್ವಲ್ಪ ಸುಸ್ತಾಗ್ತಿದೆ ಅನ್ಸುತ್ತೆ. ಎಲ್ಲ ಏನೋ ಸಂದ ಸಣ್ಣ ಸಣ್ಣ ರೋಗ ಲಕ್ಷಣಗಳು ಇದ್ದೇ ಇರ್ತವೆ. ಬಟ್ ಬಹಳ ಜನರಿಗೆ ಏನ್ ಅನ್ಸುತ್ತೆ, ಇದೊಂದು ಇದು ಇರ್ಲಿಕ್ಕಿಲ್ಲ ಬಿಡು ಅಂತ ಒಂದು ಅದೊಂದು ಕ್ಯಾಶುವಲ್ ಥಿಂಕ್ ಮಾಡ್ತಾರೆ. ಎಷ್ಟೋ ಜನ ಎದೆನೋವು ಅಂತ ಹಾರ್ಟ್ ಅಟ್ಯಾಕ್ ಆಗಿ ಸಡನ್ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಬರ್ತಾರಂತ. ಆ ತರ ಜನರಲಿ ರೇರ್ಲಿ ಆತನ ಒಂದು ಐದರಿಂದ ಹತ್ತು ಪರ್ಸೆಂಟ್ ಅಷ್ಟ ನೋಡೋದು. ನೈಂಟಿ ಪರ್ಸೆಂಟ್ ಜನರಿಗೆ ಅದು ಸಿಂಪ್ಟಮ್ಸ್ ಇದ್ದೇ ಇರುತ್ತೆ. ಕೇಳಿದಾಗ ಇನ್ ಡೆಪ್ತ್ ನಾವು ಕೇಳ್ತಾ ಹೋದಾಗ, ಇಲ್ಲ ಒಂದ್ ಎರಡ್ ಮೂರ್ ತಿಂಗಳಿಂದ ಸ್ವಲ್ಪ ಎದೆನೋವು ಆಗ್ತಾ ಇತ್ತು, ಅಥವಾ ಸ್ವಲ್ಪ ಸುಸ್ತು ಅನಿಸ್ತಾ ಇತ್ತು, ಇಲ್ಲ ಅದನ್ನ ತೋರಿಸ್ತಾ ಇದ್ದೆ, ಗ್ಯಾಸ್ಟ್ರಿಕ್ ಅಂತ ಹೇಳಿ ಗುಳಿಗೆ ತಗೊಂತಾ ಇದ್ದೆ, ಈ ತರ ಒಂದು ಜನರಲ್ ಒಂದು ಅನಿಸಿಕೆಗಳಿರುತ್ತೆ. ಇದಕ್ಕೆ ನಾನು ಏನ್ ಹೇಳ ಬಯಸ್ತಾ ಇದ್ದೇನೆ ಅಂತಂತಂದ್ರೆ, ಒಂದು ಈ ಪ್ರೆಸೆಂಟ್ ಮುಂಚೆ ಒಂದು ಮೂವತ್ತು ವರ್ಷದ ಲೆಕ್ಕ ಹಾಕಿದ್ರೆ, ಈಗ ಲೆಕ್ಕ ಹಾಕಿದ್ರೆ ಆಲ್ಮೋಸ್ಟ್ ಎಲ್ಲ ತಾಲೂಕಾ ಪ್ಲೇಸ್, ಡಿಸ್ಟ್ರಿಕ್ಟ್ ಪ್ಲೇಸ್ ನಲ್ಲಿ ರೋಗ ಡಯಾಗ್ನೋಸಿಸ್ ಮಾಡ್ಲಿಕ್ಕೆ ಏನೇನ್ ಫೆಸಿಲಿಟೀಸ್ ಬೇಕೆಲ್ಲ ಬಂದಿದೆ. ಒಂದು ಇ ಸಿ ಜಿ ಮಷಿನ್ ಆಗ್ಲಿ, ಒಂದು ಎಕೋ ಮಷಿನ್ ಆಗ್ಲಿ, ಅಥವಾ ಎಂಜಿಯೋಗ್ರಫಿ ಮಾಡೋ ಕ್ಯಾಥ್ಲ್ಯಾಬ್ ಮಷಿನ್ಸ್, ಇವೆಲ್ಲ ಈ ಲೆವೆಲ್ಗೆ ಡಯಾಗ್ನೋಸ್ಟಿಕ್ ಫೆಸಿಲಿಟೀಸ್ ಎಲ್ಲ ಡಿಸ್ಟ್ರಿಕ್ಟ್ ಪ್ಲೇಸಸ್ ನಲ್ಲಿ ಬರ್ತಾ ಇದೆ. ಸೊ ಹಾರ್ಡ್ಲಿ ಒಂದು ಟೂ ಅವರ್ಸ್ ಜರ್ನಿಯಲ್ಲಿ ನಾವು ಹೋಗಿ ಇವ್ಯಾಲ್ಯೂಯೇಷನ್ ಮಾಡ್ಕೋಬಹುದು. ಸೆಕೆಂಡ್, ಒಂದೇನು ನಾವು ಡಯಾಗ್ನೋಸಿಸ್ ಮಾಡಿದ್ರೆ ಟ್ರೀಟ್ಮೆಂಟ್ ಬೇಕಾಗಿ ಏನ್ ಫೆಸಿಲಿಟೀಸ್ ಬೇಕು, ಎಲ್ಲ best of the best centers ನಲ್ಲಿ ಈಗ ಎಲ್ಲ ಫೆಸಿಲಿಟೀಸ್ ಅವೈಲೇಬಲ್ ಇದಾವೆ.
ಆ ಥರ ನಾವು ಹೇಳ್ಬೇಕು ಅಂತಂದ್ರೆ ಈಗ ಎಸ್ ಡಿ ಎಂ ನಾರಾಯಣ ಹೃದಯ ಸೆಂಟರ್ನಲ್ಲಿ ನಾವು ಆಲ್ ಓವರ್ ಇಂಡಿಯಾದಲ್ಲಿ ಒಂದು best of the best corporate hospital quality treatment ಕೊಡೋಕೆ ಏನೇನು ಫೆಸಿಲಿಟೀಸ್ ಬೇಕು ಎಲ್ಲ ನಮ್ಮಲ್ಲೇನೆ ಇರುತ್ತೆ. ಬಟ್ ಜನರಿಗೆ ಏನಿರುತ್ತೆ, ಇರೋಣ ಬಿಡು, ನೋಡೋಣ ಬಿಡು ಅದಂತ ಅದು ನಾವು ಹೇಳ್ತಾರಲ್ಲ ಹಿತ್ತಲ್ಗಡ ಮದ್ದಲ್ಲ ಅಂತೇಳಿ, ಆ ಥರ ಒಂದು ಫೀಲಿಂಗ್ ಇರುತ್ತೆ. ಅದು ನೋಡೋಣ ವಿಚಾರ ಮಾಡ್ತಾ ಆ ಥರ ಮಾಡಕ್ ಹೋಗ್ಬೇಡಿ. ಒಂದ್ ಯಾವ್ದೋ ರೋಗ ಲಕ್ಷಣಗಳು ಬಂದ್ರೆ ಇಮಿಡಿಯೇಟ್ಲಿ ಒಂದು ತಜ್ಞ ವೈದ್ಯರ ಸಂಪರ್ಕಕ್ಕೆ ಒಂದು ಕನ್ಸಲ್ಟೇಷನ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಆದ್ಮೇಲೆ ಚಿಕಿತ್ಸೆ ಅಡ್ವೈಸ್ ಮಾಡಿದಾಗ ಅದನ್ನ ದಯವಿಟ್ಟು ನಿಷ್ಕಾಳಜಿ ಮಾಡ್ಲಾರ್ದ ಮುಂದುವರಿಬೇಕು. ನಾವು ಎಷ್ಟೋ ಸರ್ ನೋಡಿದ್ವಿ, ಎಷ್ಟ್ ಸಾರಿ ಪೇಷಂಟ್ಸ್ ಇಲ್ಲ ಇದು ಈ ಪ್ರಕಾರ ಓಪನ್ ಹಾರ್ಟ್ ಆಪರೇಷನ್ ಬೇಕಾಗತ್ತೆ ಅಥವಾ ಸರ್ಜರಿ ಬೇಕಾಗತ್ತೆ ಅಂತ ಹೇಳಿದಾಗ ಎಷ್ಟೋ ಜನ ವಿಚಾರ ಮಾಡ್ತಾರೆ, ಮಾಡಿಸ್ಲೇಬೇಕಾ, ಬಿಟ್ಟು ನಡೆಯುತ್ತಾ, ಗುಳಿಗೆ ಮೇಲೆ ನಡೆಯುತ್ತಾ, ಇನ್ನೊಂದ್ ಎರಡು ತಿಂಗಳ ಬಿಡ್ತೀವಿ, ನೋಡೋಣ ಮಾಡೋಣ ಅಂತ ಹೇಳೋದು. ಎಷ್ಟೋ ಸರಿ ಏನಾಗುತ್ತೆ, ನಾವು ಅಡ್ವೈಸ್ ಮಾಡಿದಾಗ ಒಂದು ಶರೀರ, ನಾವು ಹಾರ್ಟ್ ಆಪರೇಷನ್ ಅಂತಂದ್ರೆ ಬರೀ ಹಾರ್ಟಿಗೆ ಒಂದೇ ಎಫೆಕ್ಟ್ ಆಗಲ್ಲ, ಎಲ್ಲ ಶರೀರದ ಎಲ್ಲ ಭಾಗಗಳಿಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ಒಂದ್ಸಲ ಹಾರ್ಟ್ ಡ್ಯಾಮೇಜ್ ಆಗಿ ವೀಕ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಅಂತಾನೆ ಲಂಗ್ಸ್, ಲಿವರ್, ಕಿಡ್ನೀಸ್ ಎಲ್ಲ ಡ್ಯಾಮೇಜ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಲೆವೆಲ್ ನಂತರ ಬಾಡಿ ತುಂಬಾ ಡ್ಯಾಮೇಜ್ ಆದಾಗ ಬಹಳ ಹೆವಿ ಸಿಂಪ್ಟಮ್ಸ್ ಕೊಡೋಕಾದಾಗ ಅವ್ರು ಅವಾಗ ಏನಾಗುತ್ತೆ, ಅನಿವಾರ್ಯವಾಗಿ ಅವ್ರ ಚಿಕಿತ್ಸೆ ಬಂದೇ ಬರ್ತಾರೆ. ಬಟ್ ಅದು ತುಂಬಾ ಲೇಟ್ ಸ್ಟೇಜ್ ಆಗಿರುತ್ತೆ. ಆ ಸ್ಟೇಜ್ ಅಲ್ಲಿ ಬಂದಾಗ, ಯಾಕಂದ್ರೆ ನಾವು ಹಾರ್ಟ್ ಆಪರೇಷನ್ ಎಷ್ಟೇ ಪರ್ಫೆಕ್ಟ್ಲಿ ಮಾಡಿದ್ರು ಕೂಡ ಆಲ್ರೆಡಿ ಲಂಗ್ಸ್, ಲಿವರ್ ಅಥವಾ ಕಿಡ್ನೀಸ್ ಡ್ಯಾಮೇಜ್ ಆಗಿ ವೀಕ್ ಆಗಿದ್ರೆ ಓವರ್ ಆಲ್ ರಿಸಲ್ಟ್ಸ್ ಅಫೆಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕಾಗಿ ಜನರಲ್ಲಿ ಹೇಳೋದೇನಂದ್ರೆ, ಒಂದ್ಸರಿ ತಜ್ಞ ವೈದ್ಯರ ಕನ್ಸಲ್ಟೇಷನ್ ಮಾಡಿದಾಗ ಒಂದ್ಸಲ ಅಥವಾ ಎರಡ್ ಸಲ ಡಿಸ್ಕಷನ್ ಮಾಡ್ಕೊಂಡು ಚಿಕಿತ್ಸೆ ಹೇಳಿದ್ಮೇಲೆ ಯಾವುದೇ ನಿಸ್ಸಂಕೋಚ ಇಲ್ದೇನೆ ಅದನ್ನ ಮುಗಿಸ್ಕೊಂಡ್ಬಿಡೋದು ಉತ್ತಮ. ಪ್ಲಸ್ ಇವಾಗ ಗವರ್ಮೆಂಟ್ ಬೇಕಾದಷ್ಟು ಫೆಸಿಲಿಟೀಸ್ ತಂದು ಕೊಟ್ಟಿದೆ. ಫೈನಾನ್ಸ್ ಒಂದೇ ಒಂದು ರೀಸನ್ ಇಂದ ಸರ್ಜರಿ ಮಾಡೋಕ್ಕಾಗಲ್ಲ ಅಂತ ಕಾಲ ಮುಂಚೆ ಇತ್ತು. ಈಗ ಬಿ ಪಿ ಎಲ್ ಆಗ್ಲಿ, ಎ ಪಿ ಎಲ್ ಆಗ್ಲಿ, ಆಮೇಲೆ ಆಯುಷ್ಮಾನ್ ಕಾರ್ಡು, ಯಶಸ್ವಿ ಕಾರ್ಡ್, ಇದರಿಂದ government almost eighty to ninety percent treatment free ಆಗಿ ಆಡೋ ತರ ಎಲ್ಲ ಫೆಸಿಲಿಟೀಸ್ ಮಾಡಿಕೊಟ್ಟಿದ್ದಾರೆ. ಸೊ ಅದೊಂದು ನಾವು ಯೂಸ್ ಮಾಡ್ಕೋಬಹುದು. ಇಷ್ಟೇ ನಾನು ಹೇಳ್ಕೊಂಡು ಜನರು ಒಂದೇ ಹೇಳೋದಂದ್ರೆ ಹೃದಯ ರೋಗ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಅದು ಒಂದು ಸಾರಿ ಹಾರ್ಟ್ ಏನಾದ್ರೂ ಅಫೆಕ್ಟ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಅಂದ್ರೆ ಅದು ಎಂಟೈರ್ ಲೈಫ್ ಲಾಂಗ್ ನಮ್ದು ಎಲ್ಲ ಕ್ವಾಲಿಟಿ ಆಫ್ ವರ್ಕ್ ಅಫೆಕ್ಟ್ ಆಗುತ್ತೆ. ಅದಕ್ಕೆ ಅದೊಂದು ನಿಷ್ಕಾಳಜಿ ಮಾಡ್ಲಾರ್ದನ್ನ ಅದೊಂದು ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ನಾನು ಹೇಳ್ಬೋದು. ಈ ಒಂದು ನಿಟ್ಟಿನಿಂದ ಈ ಒಂದು ಶಿಬಿರಗಳಲ್ಲಿ ಏನಾಗುತ್ತೆ, ನಾವು ಎಲ್ಲ ಫ್ರೀ ಆಗಿ ಚೆಕಪ್ಸ್ ಎಲ್ಲ ಮಾಡಿಕೊಟ್ಟಾಗ ಏನಾದ್ರು ಯಾವ್ದಾದ್ರು ಪೇಷಂಟಿಗೆ ರೋಗಕ್ಕೆ ಟ್ರೀಟ್ಮೆಂಟ್ ಅವಶ್ಯಕತೆ ಅಂತ ಏನಾದ್ರು ಇತ್ತಪ್ಪ ಅಂತಂದ್ರೆ ನಮ್ಮ ಹಾಸ್ಪಿಟಲ್ ಪರವಾಗಿ ನಾವು ಒಂದು ಈ ಒಂದು ಕ್ಯಾಂಪ್ ನಲ್ಲಿ ನಾವು ಏನ್ ಕಂಡಕ್ಟ್ ಮಾಡ್ತೀವಿ ಶಿಬಿರದಲ್ಲಿ ಯಾವ್ದೇ ರೋಗಿಗೆ ಏನೇ ಟ್ರೀಟ್ಮೆಂಟ್ ಇತ್ತಂದ್ರೆ ನಾವು ಕಂಪ್ಲೀಟ್ಲಿ ಫ್ರೀ ಟ್ರೀಟ್ಮೆಂಟ್ ಆಗಿ ಕೊಡೋದೊಂದು ನಾವು ನಮ್ಮಿಂದ ಅದೊಂದು ಆಶ್ವಾಸನೆ ನಾವು ಕೊಡ್ಬೋದು. ಅದೊಂದು ಯೂಸ್ ಮಾಡ್ಕೊಳ್ಳಿ. ಇನ್ನು ಇದು ಇಂಥ ಒಂದು ಅತ್ಯಂತ ಪುಣ್ಯ ಕಾರ್ಯ ಒಂದು ಸೇವಾ ಸಮಾಜದಲ್ಲಿ ನಮ್ಮ ಹಾಸ್ಪಿಟ್ಲಿಗೆ ಇದೊಂದು ಸರ್ವಿಸ್ ಮಾಡ್ಕೊಡೋಕೆ ನಮಗೊಂದು ಅನುಕೂಲ ಅಥವಾ ನಮ್ಗೊಂದು ಅವಕಾಶ ಕೊಟ್ಟ ಒಂದು ಸಂದರ್ಭಕ್ಕಾಗಿ ಎಲ್ಲ ಮ್ಯಾನೇಜ್ಮೆಂಟ್ ನಮ್ಮ ಹಾಸ್ಪಿಟಲ್ ಪರವಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ತೆ.
ಬಸಮ್ಮನವರು ಸಂಗನಗೌಡ ಪಾಟೀಲ ಇವರ ಇಪ್ಪತ್ತೊಂದನೆಯ ಪುಣ್ಯ ಸ್ಮರಣೋತ್ಸವವಾಗಿ ಇವತ್ತ ಈ ಕಾರ್ಯಕ್ರಮ ಆಚರಣೆ ಮಾಡಿಕೊತಾರೆ. ದೇವರು.
ತಾಯಿ ಮೊದಲೇ ದೇವರು, ಮೊದಲೇ ಗುರು. ಅವರ ಸ್ಮರಣಾರ್ಥವಾಗಿ ನಮ್ಮ ಸನ್ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರು ಜಿ ಎಸ್ ಪಾಟೀಲ್ ಸರ್ ಇವತ್ತ ಇಪ್ಪತ್ತೊಂದು ವರ್ಷದಿಂದ ಸತತವಾಗಿ ಜನಸೇವೆ ಮಾಡ್ತಾ ಅವರ ಸ್ಮರಣಾರ್ಥವಾಗಿ ವೈದ್ಯಕೀಯ ರಂಗದೊಳಗ, ಸುದ್ದಿಗೋಷ್ಠಿ ಒಳಗ, ಸರ್ವಧರ್ಮ ಗೋಷ್ಠಿ ಒಳಗ ಸೇವೆ ಮಾಡಿಕೋತಾರಂದ್ರ ಅವ್ರಿಗೆ ನಾನು ತುಂಬಾ ಆಭಾರಿಯಾಗೀನಿ. ಇವತ್ತ ಶುಭ ಮುಂಜಾನೆ ಒಳಗ ಈ ಸಣ್ಣ ವೇದಿಕೆ ಮೇಲೆ ನನ್ನ ಸಣ್ಣ ದವಾಖಾನಿ ಒಳಗೆ ಬಂದು ಸರು ರವಿವರ್ಮ ಡಾಕ್ಟರ್ ಬೆಂಗಳೂರಿಂದ ಬಂದಾರ, ಎಂಟು ಸಾವಿರ ಹಾರ್ಟ್ ಆಪರೇಷನ್ ಮಾಡ್ಯಾರ. ಅಂತ ವೈದ್ಯರು ಇವತ್ತು ನನ್ನ ಸಾಯಿದತ್ತ ಹಾಸ್ಪಿಟ್ಲಿಗೆ ಬಂದಾರಂದ್ರೆ ಇವತ್ತು ನನ್ನ ಸುದೈವ ಅದ ಅಂತಂದು ಬಹಳ ಖುಷಿ ಪಡ್ತಾರೆ. ಇದರೊಂದಿಗೆ R S S R Patil ಪ್ರತಿಷ್ಠಾನ ರೋಣ, ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆ ಆಯುರ್ವೇದಿಕ್ ಕಾಲೇಜ್ ಮಹಾವಿದ್ಯಾಲಯ Ron, S D M Narayana heart centre Dharwad ಹಾಗೂ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಗಜೇಂದ್ರಗಡ ಉಚಿತ ಹೃದಯ ರೋಗ ತಪಾಸಣೆ ಹಾಗೂ doctor Mahantesh Halemani M S orthopaedic ಅವರು ಸುಮಾರು ಹದಿನೆಂಟು ವರ್ಷದಿಂದ ಸಾಯಿದತ್ತ ಹಾಸ್ಪಿಟ್ಲಿಗೆ ಕನ್ಸಲ್ಟೇಷನ್ಗೆ ಬರ್ತಾರ. ಇವತ್ತ ಅವ್ರದ್ದು free heart free orthopaedic camp ಅದ. ಯಾಕಂದ್ರ ಮಾತೋಶ್ರೀ ಅವರ ಸ್ಮರಣಾರ್ಥವಾಗಿ ಅವರು ನನ್ನೊಂದು ಸೇವೆ ಮಾಡ್ತೀನಿ ಅಂತ ಹೇಳಿ ಹುಬ್ಳಿಯಿಂದ ಇವತ್ತು ಬರ್ಲಿಕ್ಕೆ ಕೂತಾರ. ಅವರು ಸುಮಾರು ಪೇಷಂಟ್ ಕೂತಾವ್, ಒಂದು ಅರವತ್ತು ಪೇಷಂಟ್ ಅವರು ಎವ್ರಿ ಅಲ್ಟರ್ನೇಟ್ ಟ್ಯೂಸ್ಡೇ ಬರ್ತಾರ, ಅವರು ಪೇಷಂಟ್ ಇರ್ತಾವ. ಅದರೊಂದಿಗೆ ನಮಗೆ ಇವತ್ತ ಉಚಿತ ಹೃದಯ ರೋಗ ಎಸ್ ಡಿ ಎಮ್ದಿಂದ ಬಂದಾರಂದ್ರ ಭಾಳ ಹೆಮ್ಮೆ ಅನಿಸ್ತದ. ಇವತ್ತಿನ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಅಶೋಕ್ ಬಾಗ್ಮಾರ್ಜಿ ಅವರು ಇರ್ಬೇಕಾಗಿತ್ತು. ಅವರ ಉಪ್ ಅನುಪಸ್ಥಿತಿ ಒಳಗ ಅವ್ರ ಮಗ ಇದ್ದಾರ ಅಜಿತ್ ಬಾಗ್ಮಾರ ಹಾಗೂ ರವಿವರ್ಮಾ ಜಿ ಪಾಟೀಲ್ ಡಾಕ್ಟ್ರೇ, ನಮ್ಮ ಸಿದ್ದಣ್ಣ ಬಂಡಿ ಅವರೇ. ಸಿದ್ದಣ್ಣ ಬಂಡಿ ಅವ್ರದ್ದು ಒಂದು ಝಲಕ್ ಕೊಡ್ತೀನಿ. ಏನ್ ಕೊಡ್ತೀನಿ ಅಂದ್ರ ಅರವತ್ಮೂರು ಅರವತ್ನಾಲ್ಕನೇ ಇಸ್ವಿವಾಗ ಅವ್ರಪ್ಪರು ಗುರುಸಂತಪ್ಪ ಬಂಡಿ ಅವರು ರಾಜಕೀಯ ರಂಗದೊಳಗಿದ್ದೊತ್ತೊಳಗ ಗಜೇಂದ್ರಗಡದೊಳಗ ಈಗೇನ C S C P S C ಅಂತ ಏನದಲ್ಲ ಅದರದ್ದು ಅವರಿಂದ ಉದ್ಭವಾತ ಕಡ್ಡಿಯವರು ಹಾಗೂ ನಮ್ಮ ಬಂಡಿಯವರು, ಅಂದ್ರೆ ಸಿದ್ದಣ್ಣ ಬಂಡಿಯವ್ರ ತಂದೆಯವರು. ಅರವ ಅರವತ್ಮೂರನೇ ಇಸ್ವಿ ಒಳಗ ಸಿ ಎಸ್ ಸಿ ಓಪನ್ ಆತ. ಅದರದ್ದು ಮೊದಲನೆಯ ವೈದ್ಯರು ನಮ್ಮ ತಂದೆ, ಗಜೇಂದ್ರದ ಸರ್ಕಾರಿ ಆಸ್ಪತ್ರೆಯ ಮೊದಲನೇ ವೈದ್ಯರು ನಮ್ಮ ತಂದೆ. ಅದು ಒಂದು ಹೇಳಿ ಇಚ್ಛೆ ಪಡ್ತೀನಿ. ಯಾಕಂದ್ರ ಬಂಡಿಯವ್ರ ಅಂದ್ಕೊಳ್ಳೋಣ, ಸಿದ್ದಣ್ಣ ಬಂಡಿಯವ್ರ ಅಂದ್ಕೊಳ್ಳೋಣ ಭಾಳ ಹೆಮ್ಮೆ ಅನಿಸ್ತದ. ಹಿಂದಿಂದ ಅರವತ್ಮೂರನೇ ಇಸ್ವಿಯಿಂದ ನಾ ಇನ್ನೂ ಹುಟ್ಟಿದ್ದಿಲ್ಲ, ಅವಾಗ್ಲಿಂದ ಇವತ್ತಿನ ಮಟನು ಅವ್ರ ಸಂಗತಿ ನಂದು ಒಡನಾಟ ಅದ, ಅಣ್ತಮ್ರ ಇದ್ದಂಗೆ ಇದ್ದೀವಿ, ಭಾಳ ಖುಷಿ ಅನಿಸ್ತದ. ನಮ್ಮ ತಾಯಿ ಹೇಳಿದ್ರು ಇವತ್ತು ಮುಂಜಾನೆ ಅರವತ್ಮೂರನೇ ಇಸ್ವಿ ಒಳಗ ನಿಮ್ಮ ಅಪ್ಪನ ದವಾಖಾನಿ ಗುರುಸಂತಪ್ಪ ಬಡ್ ಬಂಡಿಯವರು, ಕಡ್ಡಿಯವರು ಇಬ್ಬರು ಕೂತ್ಕೊಂಡು ಇಲ್ಲಿ ಮಾಡಿದ್ರು ಅಂತಂದು ನಮ್ಮ ತಾಯಿ ಇವತ್ತು ಹೇಳಿದ್ರು. ಅದಕ್ಕೂ ಇವತ್ತು ಭಾಳ ಖುಷಿ ಅನ್ನಿಸ್ತದ ಆ ವಿಷಯ ಹೇಳಲಿಕ್ಕೆ. ಹಾಗೂ ನಮ್ಮ ಶಿವರಾಜ್ ಘೋರ್ಪಡೆ ಅವರು ನಮ್ಮ ಗಜೇಂದ್ರಗಡದ ಸಂಸ್ಥಾನಿಕರು. ನಾವೆಲ್ಲ ಇವತ್ತು ಕೂತೀವಿ ಅಂದ್ರೆ ಅವ್ರ ಆಸ್ತಿ ಒಳಗ ಕೂತೀವಿ. ಅವರು ಅವ್ರ ಫಾದರಿಂದ ಹಿಡಿದು ಇಲ್ಲಿ ಮಟನು ಸುಮಾರು ವರ್ಷದಿಂದ ಅವರು ನಮ್ಮ ಅವ್ರ ಅಜ್ಜ ಮುತ್ತಜ್ಜದಿಂದ ನಮ್ಮ ತಂದಿನ ಅಲ್ಲಿಂದ ಕರ್ಕೊಂಬಂದಿದ್ರು. ನಮ್ಮ ಅಜ್ಜನ್ನ ಎಲ್ಲೇ ಮಹಾರಾಷ್ಟ್ರದಿಂದ ಸಾಂಗ್ಲಿ ವಾಡಿಯಿಂದ ಕರ್ಕೊಂಬಂದಿದ್ರು. ಅವ್ರ ಫ್ಯಾಮಿಲಿ ವೆಲ್ ವಿಷರ್, ನಾನು ಅವ್ರ ಫ್ಯಾಮಿಲಿ ಶಾಸ್ತ್ರಿಗಳು. ಹಿಂಗಾಗಿ ಅವರು ಇವತ್ತು ನನ್ನ ವೇದಿಕೆ ಮೇಲೆ ಇದ್ದಾರೆ ಅಂದ್ರೆ ಭಾಳ ಹೆಮ್ಮೆ ಅನ್ನಿಸ್ತದ. ಆರ್ ಎಂ ರಾಯ್ಬ್ಯಾಗಿ ಅವರು ಅಡ್ವೊಕೇಟ್, ಹಾಗೂ ರಾಜೀವ್ ಸಾಂಗ್ಲಿಕರ್ ಅವರು, ಪ್ರಶಾಂತ್ ರಾಠೋಡ್ ಅವರೇ, ಇವತ್ತಿನ ದಿವಸ ನನ್ನ ಸಣ್ಣ ವೇದಿಕೆ ಮೇಲೆ ಎಲ್ಲರೂ ಉಪಸ್ಥಿತರಿದ್ದು ಈ ಉಚಿತ ತಪಾಸಣೆಗಾಗಿ ಎಲ್ಲರೂ ಇವತ್ತು ಸಹೃದಯದಿಂದ ಸೇವೆ ಮಾಡ್ಲಿಕ್ಕೆ ಬಂದಿರಿ. ನಮ್ಮ ಸನ್ಮಾನ್ಯ ಜಿ ಎಸ್ ಪಾಟೀಲ್ರ ತಾಯಿಯ ಸ್ಮರಣಾರ್ಥವಾಗಿ ಇದನ್ನೊಂದು ಉಚಿತ ತಪಾಸಣೆ ನಿನ್ನೆ ಕಣ್ಣಿಂದ ಮಾಡಿದ್ರು, ಇವತ್ತು ಹೃದಯದ ಮಾಡಿದ್ರು. ಇನ್ನೊಂದು ಇನ್ನೊಂದು ಎಲ್ಲ ರಾಜಕೀಯ ರಂಗದವರು, ಶ್ರೀಮಂತರು, ನಮ್ಮ ಅಶೋಕ್ ಬಾಗ್ಮಾರ್ ಅವರು ತಿಂಗಳಿಗೊಮ್ಮೆ ಇಂಥ ಉಚಿತ ತಪಾಸಣೆ ಮತ್ತು ಉಚಿತ ಔಷಧ ಉಪಚಾರ ಮಾಡಿದ್ರ ಬಹಳ ಯೋಗ್ಯ ಅನ್ನಿಸ್ತದ. ಎಲ್ಲ ಅನುಕೂಲದ, ಬರೇ ಕನ್ಸಲ್ಟೇಷನ್ ಒಂದ ಮಾಡೋದು ಬೇಡ, ಅದರೊಂದಿಗೆ ಉಚಿತ ಔಷಧಿ ವಿತರಣೆ ಒಂದು ಮಾಡಿದ್ರ ಬಹಳ ಖುಷಿ ಅನ್ನಿಸ್ತದ. ಅದಕ್ಕೆ ಅವ ಇವತ್ತ ಅವರಿಗೆಲ್ಲ ಹಂಬಲ್ ರಿಕ್ವೆಸ್ಟ್ ಏನ್ ಮಾಡ್ಕೋತೀನಿ ಅಂದ್ರೆ, ತಪಾಸಣೆಯೊಂದಿಗೆ ಉಚಿತ ಔಷಧಿ ವಿತರಣೆಯನ್ನು ಮಾಡಲಿ ಅಂತ ಮುಂದಿನ ಇಪ್ಪತ್ತೆರಡನೇ ಅವರ ಸ್ಮರಣೋತ್ಸವಕ್ಕೆ ಅದು ಒಂದು ಪೂರ್ವಭಾವಿ ಸಭೆಯನ್ನ ಮಾಡಲಿ ಅಂತ ಹೇಳ್ತಾ.